Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ದೇಶದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಒಂದಾಗಿರುವಂತಹ Adani Group ಹೊಸ ಘೋಷಣೆಯನ್ನ ಮಾಡಿದೆ. ಈ ಘೋಷಣೆ ರಕ್ಷಣಾ ವಿಭಾಗಕ್ಕೆ ಸಂಬಂಧಿಸಿದ್ರಿಂದ ಒಂದು ರೀತಿಯಲ್ಲಿ ಖುಷಿ ಅಂತ ಹೇಳಬಹುದು. ಈ ಮೂಲಕ Adani Group ಸ್ವಾವಲಂಬಿ ಭಾರತದ ಕನಸನ್ನ ಚಿಗುರಿಸಿದೆ. Adani Group ದೇಶದಲ್ಲಿ ಹಲವು ಪ್ರತಿಷ್ಠಿತ ಯೋಜನೆಗಳನ್ನ ಮಾಡಿ ಸೈ ಅಂತ ಅನ್ಸ್ಕೊಂಡಿದೆ. ಈಗ ಮತ್ತೊಂದು ಮಹತ್ವದ ಪ್ರಾಜೆಕ್ಟ್ಗೆ ಕೈ ಹಾಕಿದೆ. ಈ ಮೂಲಕ ವಿಶ್ವದ ಗಮನವನ್ನ ತನ್ನತ್ತ ಸೆಳೆಯಲು ತಯಾರಿಯನ್ನ ನಡೆಸಿದೆ. ಇದರಿಂದ ಭಾರತಕ್ಕೆ ಮತ್ತೊಂದು ಹೆಮ್ಮೆಯನ್ನ ಈ ಕಂಪನಿ ತಂದುಕೊಟ್ಟಿದೆ. ಅಂದಹಾಗೆ Adani Group ರಕ್ಷಣಾ ವಿಭಾಗದಲ್ಲಿ ಏನೆಲ್ಲ ಮಾಡಕ್ ಹೊರಟಿದೆ, ರಕ್ಷಣಾ ವಿಭಾಗದಲ್ಲೂ ಕೂಡ ಎಲ್ಲಿ ಹೂಡಿಕೆಯನ್ನ ಮಾಡುತ್ತೆ, ಎಷ್ಟು ಮಾಡುತ್ತೆ, ಇದರಿಂದ ಏನೆಲ್ಲ ಲಾಭ ಉಂಟಾಗುತ್ತೆ ಅನ್ನೋದನ್ನ ನಾವು ಇವತ್ತಿನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, gautam adani ಒಡೆತನದ Adani Group ರಕ್ಷಣಾ ವಲಯದಲ್ಲಿ ದೊಡ್ಡ ಹೂಡಿಕೆಯನ್ನ ಮಾಡಲಿದೆ. Adani Group 3,000 ಕೋಟಿ ರೂಪಾಯಿ ಹೂಡಿಕೆಯೊಂದಿಗೆ 2 ಶಸ್ತ್ರಾಸ್ತ್ರ ಕಾರ್ಖಾನೆಗಳನ್ನು ಸ್ಥಾಪಿಸಲಿದೆ. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಈ ಕಾರ್ಖಾನೆಗಳನ್ನು ನಿರ್ಮಿಸುವಂತಹ ಉದ್ದೇಶವನ್ನ ಹೊಂದಿದೆ. ಈ ಕಾರ್ಖಾನೆಯಿಂದ ಏನು ಉಪಯೋಗ? ಈ ಫ್ಯಾಕ್ಟರಿಯ ಮೂಲಕ ಮದ್ದುಗುಂಡುಗಳನ್ನು ತಯಾರಿಸಲಾಗ್ತದೆ. ಈ ಕಾರ್ಖಾನೆಗಳಲ್ಲಿ ವಾರ್ಷಿಕವಾಗಿ ಸುಮಾರು 15 ಕೋಟಿ ಮದ್ದುಗುಂಡುಗಳನ್ನು ತಯಾರಿಸುವಂತಹ ಗುರಿಯನ್ನ ಹೊಂದಿದೆ. ಇದು ಭಾರತೀಯ ಸೇನೆಯ ಒಟ್ಟು ಅವಶ್ಯಕತೆಯ 1/4 ಭಾಗವಾಗಿರಲಿದೆ. ಇದು ದೇಶದಲ್ಲಿ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳ ಸ್ಥಳೀಯ ಉತ್ಪಾದನೆಯನ್ನ ಉತ್ತೇಜಿಸುತ್ತದೆ. ಈ ಕಾರ್ಖಾನೆ ಸ್ಥಾಪನೆ ಆದ್ರೆ 4,000 ಜನರಿಗೆ ಉದ್ಯೋಗ ಸಿಗುತ್ತೆ. ಹಾಗೆ ಉದ್ಯೋಗ ಸೃಷ್ಟಿಸುವಂತಹ ಒಂದು ಹೊಸ ನಿರೀಕ್ಷೆ ಇದೆ. ಇದರೊಂದಿಗೆ ಪರೋಕ್ಷವಾಗಿ ಇದು ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಮತ್ತು ಸ್ಥಳೀಯ ಕಂಪನಿಗಳಲ್ಲಿ 20,000 ಉದ್ಯೋಗಾವಕಾಶಗಳನ್ನು ಸೃಷ್ಟಿಸ್ತದೆ. ಈ ಕಾರ್ಖಾನೆ ಯಾವಾಗ ನಿರ್ಮಾಣ ಆಗುತ್ತೆ, ಇದರ ವಿಶೇಷತೆಗಳು ಏನು? ಕೇವಲ 15 ತಿಂಗಳಲ್ಲಿ 5,000 ಎಕರೆಯಲ್ಲಿ ನಿರ್ಮಾಣವಾಗಲಿದೆ. ಅದಾನಿ ಸಮೂಹದ ಈ ಉತ್ಪಾದನಾ ಸಂಕೀರ್ಣವು ದಕ್ಷಿಣ ಏಷ್ಯಾದ ಅತಿದೊಡ್ಡ ಯುದ್ಧ ಸಾಮಗ್ರಿ ಉತ್ಪಾದನಾ ಸಂಕೀರ್ಣವಾಗಿರಲಿದೆ ಅಂತ ಅದಾನಿ ಪೋರ್ಟ್ಸ್ ಮತ್ತು SEZ ಲಿಮಿಟೆಡ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕರಣ್ ಅದಾನಿ ಹೇಳಿದ್ದಾರೆ. ಇನ್ನು ಕಾರ್ಖಾನೆಯಲ್ಲಿ ಯಾವ ಶಸ್ತ್ರಾಸ್ತ್ರಗಳು ತಯಾರಾಗ್ತವೆ? ರೈಫಲ್ಗಳು, ಲೈಟ್ ಮೆಷಿನ್ ಗನ್ ಅಂದ್ರೆ LMG, AK-47 ಮತ್ತು ಕಾರ್ಬೈನ್ಗಳಿಗೆ ಬುಲೆಟ್ಗಳನ್ನು ಇಲ್ಲಿ ತಯಾರಿಸಲಾಗ್ತದೆ. ಇದರ ನಂತರ ಮುಂದಿನ ಹಂತದಲ್ಲಿ ಫಿರಂಗಿ, ಬಂದೂಕುಗಳು, ಮದ್ದುಗುಂಡುಗಳು, ಫಿರಂಗಿಗಳು ಮತ್ತು ಹ್ಯಾಂಡ್ ಗ್ರಾನೇಡ್ಗಳು ಸೇರಿದಂತೆ ಸೇನಾ ಸಿಬ್ಬಂದಿಗೆ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳು ಮತ್ತು ಸೌಲಭ್ಯಗಳಿಗೆ ಸಂಬಂಧಿಸಿದ ಉತ್ಪನ್ನಗಳನ್ನ ತಯಾರಿಸಲಾಗ್ತದೆ. ಸ್ನೇಹಿತರೆ, ನಾವು ನಮ್ಮ ಶಸ್ತ್ರಾಸ್ತ್ರಗಳಿಗೆ ಅಥವಾ ವೆಪನ್ಸ್ಗಳಿಗೆ, ಮದ್ದುಗುಂಡುಗಳಿಗೆ ಬೇರೆ ದೇಶವನ್ನ ಅವಲಂಬಿಸಿದ್ದೇವೆ. ಆದ್ರೆ ಮೇಡ್ ಇನ್ ಇಂಡಿಯಾ ಮೂಲಕ ಭಾರತದಲ್ಲಿ ಇದೆಲ್ಲವನ್ನ ತಯಾರಿಸಿದ್ರೆ ಒಂದು ಭಾರತದ್ದು ಎಂಬ ಹೆಗ್ಗಳಿಕೆ ಇರುತ್ತೆ. ಜೊತೆಗೆ ನಾವು ಬೇರೆ ದೇಶವನ್ನ ಅವಲಂಬಿಸೋದು ಕಡಿಮೆ ಆಗುತ್ತೆ. ಇದೊಂದು ರೀತಿಯಲ್ಲಿ ಒಂದು ಅದಾನಿ ಸಂಸ್ಥೆಯ ಒಂದು ಉತ್ತಮ ಪ್ರಯತ್ನ ಅಥವಾ ಒಂದು ಒಳ್ಳೆಯ ಹೆಜ್ಜೆ ಅಂತ ಹೇಳಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.